ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅವಮಾನ ಆಗಿರೋ ಜಾಗದಲ್ಲಿ ಕುಸುಮವ್ರಿಗೆ ಸನ್ಮಾನ ಏನೋ ಆಗ್ತದೆ. ಆದರೆ ಕುಸುಮವರ ಸುಪುತ್ರ ತಾಂಡವ ಬಂಡವಾಳ ಹಿತ ಮುಂದೆ ಬಟ ಬಯಲಾಗ್ತದೆ. ಹಿತ ಆಲ್ರೆಡಿ ನೋಡಿದ್ಲು ಶ್ರೇಷ್ಠ ಜೊತೆ ತಾಂಡವ್ನ. ಹಾಗಾಗಿ ಇಲ್ಲಿ ತಾಂಡವ್ನ ನೋಡ್ತಿದ್ದಾಗೆ ಹಿತಾಗೆ ಶಾಕ್ ಆಗ್ತದೆ. ಹಾಗಿದ್ರೆ ಇಲ್ಲಿ ಹಿತ ಕೈಗೆ ಸಿಕ್ಕಿ ಬಿದ್ದ ತಾಂಡವ್ ಬಣ್ಣ ಬಯಲಾಗೋ ಸಾಧ್ಯತೆ ಇದೆ. ಹಾಗಿದ್ರೆ ಏನೆಲ್ಲ ಆಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸ್ಟೇಜ್ ಮೇಲೆ ಅತ್ತೆನ ಕರ್ಕೊಂಡು ಬಂದು ಇದು ಎಲ್ಲದಕ್ಕೂ ಕೂಡ ನನ್ನ ಅತ್ತೆನೇ ಕಾರಣ. ಇವತ್ತು ನಾನಿಲ್ಲಿರ್ಬಹುದು, ಕೈಗಳು ನಂದಾಗಿರ್ಬಹುದು, ಆದರೆ ರುಚಿ ಹೇಳ್ಕೊಟ್ಟಿದ್ದು ಎಲ್ಲ ಕೂಡ ನನ್ನ ಅತ್ತೆನೇ. ನನ್ನ ಅತ್ತೆ ಇಂದು ಎಲ್ಲಿಲ್ಲ ಅಂತಂದರೆ ನಾನು ಯಾವ ಒಂದು ಒತ್ತ ಸಾವಿಗೆ ರಸ ಅನ್ನೋದ್ರಿಂದ ಇವತ್ತು ಇಲ್ಲಿ ನಿಂತಿದ್ದೇನೋ ಖಂಡಿತ ಅದನ್ನು ಮಾಡೋಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ಇವತ್ತು ತಾನು ಏನೇ ಸಾಧಿಸಿದ್ರು ನನ್ನಲ್ಲಿ ಧೈರ್ಯ ತುಂಬಿ ಮಾಡಿಸಿರೋದು ಎಲ್ಲ ಕೂಡ ನನ್ನ ಅತ್ತೆನೇ. ಸ್ಕೂಲ್ಗೆ ಕರ್ಕೊಂಡು ಹೋಗೋದ್ರಿಂದ ಹಿಡಿದು ಇಲ್ಲಿ ತನಕ ಇವತ್ತು ನಾನು ಬಂದಿದ್ದೀನಿ ಅಂದರೆ ಜೀವನದಲ್ಲಿ ಏನೂ ಸಾಧನೆನೇ ಮಾಡ್ತೀನಿ ಅಂದ್ಕೊಂಡಿಲ್ಲಲ್ಲ, ಆದರೆ ಅಂಥದ್ರಲ್ಲಿ ಇಂಥ ಸಾಧನೆ ಎಲ್ಲ ನಾನು ಮಾಡಿದ್ದೀನಿ ಅಂದರೆ ಅದಕ್ಕೆಲ್ಲ ಕಾರಣ ನನ್ನ ಅತ್ತೆ. ಜಸ್ಟ್ ನನ್ನ ಅಡುಗೆ ಮನೇಲಿ ಉಪ್ಪು ಖಾರ ಹುಳಿ ಹಾಕಿ ಅಡುಗೆ ಮಾಡೋದು ಹೇಗೆ ಅನ್ನೋಷ್ಟು ಅದು ಅನ್ನೋದಷ್ಟೇ ಹೇಳ್ಕೊಡ್ಲಿಲ್ಲ ಅವರು. ಜೀವನದಲ್ಲೂ ಕೂಡ ಇದೆಲ್ಲವೂ ಕೂಡ ಹದವಾಗಿರಬೇಕು ಅನ್ನೋದನ್ನು ಕೂಡ ಹೇಳ್ಕೊಟ್ರು, ಕಲಿಸ್ಕೊಟ್ರು. ಇವತ್ತು ನನಗೆ ಅತ್ತೆ ಅಂತಕ್ಕಂಥದ್ದು ಅತ್ತೆ ಅಲ್ಲ, ಅವರಮ್ಮ, ಅವ್ರು ನನ್ನಮ್ಮ. ಜೊತೆಗೆ ಇವತ್ತು ನನಗೆ ಏನು ಸನ್ಮಾನ ಆಗ್ತಿದೆಯೋ ಅದು ಯಾವುದು ಕೂಡ ನನಗೆ ಸಲ್ಲಬೇಕಾಗಿರುವುದಲ್ಲ, ನಿಜವಾಗಿ ನ್ಯಾಯವಾಗಿ ಅದು ಸಲ್ಲಬೇಕಾಗಿರೋದು ನನ್ನ ಅತ್ತೆಗೆ. ಇದನ್ನು ಅವ್ರಿಗೆ ನೀವು ಮಾಡಬೇಕು ಅಂತ ಕೇಳ್ಕೊತೀನಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ ಭಾಗ್ಯ. ಆದರೆ ಇಲ್ಲಿ ಕುಸುಮವ್ರು ಮಾತ್ರ ಇಲ್ಲ, ನನಗೇನು ಕೂಡ ಬೇಡ, ಇದು ಯಾವುದು ಕೂಡ ನನಗೆ ಸೇರಬೇಕಾಗಿದ್ದಲ್ಲ, ಇದು ಎಲ್ಲವೂ ಕೂಡ ನನ್ನ ಸೊಸೆ ಸಾಧನೆ, ನನ್ನ ಸೊಸೆಗೆ ಸೇರಬೇಕು, ಇಲ್ಲ ಸರ್ ನನಗೆ ಬೇಡ ಅಂತ ಕುಸುಮವ್ರು ಹೇಳ್ತಿದ್ರೆ. ಇದರಿಂದಾಗಿ ಇಬ್ಬರ ಬಗ್ಗೆ ತುಂಬಾ ಗೌರವ ಜಾಸ್ತಿ ಆಗ್ತದೆ ಶ್ರೀನಾಥ್ ಅವ್ರಿಗೆ. ಇವತ್ತು ಒಂದು ಸಣ್ಣ ಕೆಲಸ ಮಾಡಿದ್ದು ಎಲ್ಲ ನನ್ನಿಂದಾನೇ ಅಂತ ಹೇಳುವಂಥ ಸಮಾಜದಲ್ಲಿ ಅತ್ತೆನೇ ನನಗೆಲ್ಲ ಹೇಳ್ಕೊಟ್ಟಿದ್ದು, ಅದರಲ್ಲಿ ನಂದೇನೂ ಸಾಧನೆ ಇಲ್ಲ, ಇದು ಎಲ್ಲವೂ ಕೂಡ ಅತ್ತೆಗೆ ಕ್ರೆಡಿಟ್ ಹೋಗಬೇಕು ಅಂತ ಸೊಸೆ ಹೇಳಿದ್ರೆ ಅತ್ತೆ ಎಲ್ಲವನ್ನ ಕೂಡ ಹೇಳ್ಕೊಟ್ಟು ಇದ್ರಲ್ಲಿ ನಂದೇನೂ ಇಲ್ಲ, ಎಲ್ಲ ನನ್ನ ಸೊಸೆ ಮಾಡಿರೋದು, ಇದು ಎಲ್ಲವೂ ಕೂಡ ಆಕೆಗೆ ಸಲ್ಲಬೇಕು ಅಂತ ಅತ್ತೆ ಹೇಳ್ತಾರೆ. ನೀವಿಬ್ಬರೂ ಕೂಡ ನಿಜವಾಗ್ಲೂ ಮಾದರಿ, ನಿಮ್ಮನ್ನು ನೋಡ್ತಿದ್ರೆ ಖುಷಿ ಆಗುತ್ತೆ, ನಮಸ್ಕಾರ ಮಾಡಬೇಕು ಅನಿಸ್ತದೆ ಅಂತ ಹೇಳಿ ಶ್ರೀನಾಥ್ ಅವರು ನಮಸ್ಕಾರ ಮಾಡ್ತಾರೆ. ನಂತರ ಅತ್ತೆ ಇದು ಎಲ್ಲವೂ ಕೂಡ ನಿಮಗೆ ಸೇರಬೇಕು, ಇದು ಎಲ್ಲದಕ್ಕೂ ನೀವೇ ನಿಜವಾದ ಯೋಗ್ಯತೆ ಅರ್ಹತೆ ಇರುವುದು ಅಂತ ಹೇಳಿ ಭಾಗ್ಯ ತನ್ನ ಅತ್ತೆನ ಒಪ್ಪಿಸ್ತಾರೆ. ಇದರಿಂದ ಅತ್ತೆ ತನ್ನ ಸೊಸೆನ ಹಗ್ ಮಾಡ್ಕೋತಾರೆ. ಇದು ಎಲ್ಲವನ್ನ ಕೂಡ ನೋಡ್ತಾ ಇದ್ರೆ ಮಕ್ಕಳು ಕುಣಿದು ಕುಪ್ಪಳಿಸ್ತಿದ್ದಾರೆ. ಮಾವ ಹಾಗೆ ಅಮ್ಮ ತಂಗಿ ಎಲ್ಲ ತುಂಬ ಖುಷಿ ಪಡ್ತಿದ್ರೆ, ತಾಂಡವಂತೂ ಉರ್ದು ಹೋಗ್ತಿದ್ದಾರೆ. ನಂತರ ಇಲ್ಲಿ ಕುಸುಮವ್ರನ್ನ ಕೂರಿಸಿ ಸನ್ಮಾನ ಮಾಡ್ತಿದ್ದಾರೆ. ಹಾರ ಹಾಗೆ ಶಾಲ್ ಎಲ್ಲವನ್ನ ಕೂಡ ಹೊದಿಸೋದ್ರ ಮುಖಾಂತರ ಮೊಮೆಂಟಮ್ನ ಕೂಡ ಬೆಸ್ಟ್ ಶೆಫ್ ಅನ್ನೋ ಮೊಮೆಂಟಮ್ನ ಕೂಡ ಶ್ರೀನಾಥ್ ಹಾಗೆ ಒನ್ನೂರೊಬ್ರು ಕೊಡ್ತಿದ್ದಾರೆ. ಅದು ನೋಡಿದ್ದೆ ಕುಸುಮ ಅವ್ರಿಗೆ ಎಷ್ಟು ಚಂದ ಇದೆ ಅಂತ ಹೇಳಿ ಖುಷಿ ಪಡ್ತಿದ್ದಾರೆ. ಖುಷಿನ ನೋಡಿ ಸಂಭ್ರಮಿಸ್ತಿದ್ದಾರೆ ಭಾಗ್ಯ ಮನೆಯವರು ಎಲ್ಲರೂ ಕೂಡ. ಆದರೆ ಇಲ್ಲಿ ತಾಂಡವ್ಗೆ ಉರ್ದು ಹೋಗ್ತದೆ, ನನ್ನ ಸೊಸೆ ನೋಡಿದ್ರೆ ಎಂಥ ಸಾಧ್ಯ ಮಾಡಿದ್ದಾರೆ. ಜೊತೆಗೆ ಅತ್ತೆ ಸೊಸೆ ಅಂದರೆ ಕುಸುಮ ಭಾಗ್ಯ ಥರ ಇರಬೇಕು. ಇವರಿಬ್ಬರನ್ನ ನೋಡಿ ಎಲ್ಲರೂ ಎಲ್ಲರೂ ಕೂಡ ಕಲ್ತ್ಕೋಬೇಕು. ಇವರಿಬ್ಬರು ಥರನೇ ಎಲ್ಲ ಮನೆಯಲ್ಲಿಗೂ ಮನೆಗಳಲ್ಲೂ ಇದ್ಬಿಟ್ರೆ ಖಂಡಿತ ಯಾವುದೇ ರೀತಿಯ ಜಗಳಗಳು ಕೂಡ ಇರುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಯ್ಯೋ, ಕೆಲವೊಬ್ರು ಜನ ಇರ್ತಾರಲ್ವ ಹೆಂಡತಿ ಮೇಲೆ ತಾಂಡವ ನೃತ್ಯ ಮಾಡೋರು ಅಂತ ಪೂಜಾ ಹೇಳ್ತಿದ್ದಾಗೆ, ಪೂಜಾ ನನ್ನ ಸುದ್ದಿಗೆ ಬರಬೇಡ, ಸುಮ್ಮನೆ ಕಣಕ್ ಬೇಡ ಅಂತ ಹೇಳ್ತಿದ್ರೆ ಏನೋ ತಾಂಡವ್ ಅವಳು ಏನು ನಿನಗೆ ಹೇಳ್ತಿರೋ ಹಾಗೆ ಮಾತಾಡ್ತಿದ್ಯಲ್ಲ, ಕುಂಬಳಕಾಯಿ ಕಳ್ಳ ಹೆಗ್ಲು ಮುಟ್ಟು ನೋಡ್ಕೊಂಡ್ರು ಅಂತ ನೀನು ಯಾಕೆ ನಾಟ್ಕೋತಿದ್ಯಾ? ಒಂದು ಪಕ್ಷ ಅವಳು ನಿನಗೆ ಹೇಳಿದ್ರೆ ಅದರಲ್ಲೂ ಕೂಡ ಏನು ತಪ್ಪಿದೆ, ಎಲ್ರಿಗೂ ಎಲ್ಲವನ್ನ ಕೂಡ ಅನುಭವಿಸೋ ಯೋಗ ಯೋಗ್ಯತೆ ಇರಬೇಕಲ್ವಾ ಅಂತಿದ್ರೆ, ಹೌದು ಅಪ್ಪ ನೀವು ಹೇಳಿದ ಮಾತು ನಿಜಾನೇ. ಯಾಕೆ ಹೇಳಿ, ಭಾಗ್ಯ ಎಲ್ಲೋ ಬಿದ್ದಿದ್ಲು, ನನ್ನನ್ನು ಮದುವೆ ಆಗಿ ಇವತ್ತು ಎಂಥ ಹೈ ಲೆವೆಲ್ ಲೈಫ್ ಲೀಡ್ ಮಾಡ್ತಿದ್ದಾರೆ, ಎಲ್ಲಿಗೆ ಬಂದು ನಿಂತಿದ್ದಾರೆ ನೋಡಿ. ಇದೆಲ್ಲ ಸಾಧ್ಯ ಆಗ್ತತ್ತಾ? ಅದಕ್ಕೂ ಕೂಡ ಅದೃಷ್ಟ ಇರಬೇಕಲ್ವ, ನಿಜ ತಾನೇ? ಇಲ್ಲಾಂದರೆ ಎಲ್ಲಿ ಬಿದ್ದಿರ್ತಿದ್ಲು ಏನು ಅಂತ ತಾಂಡವ್ ತುಂಬ ಕೀಳಾಗಿ ಮಾತಾಡ್ತಿದ್ರೆ ನಾನು ಹೇಳಿದ್ದು ಭಾಗ್ಯ ಬಗ್ಗೆ ಅಲ್ಲ ಅಪ್ಪ, ನಿನ್ನ ಬಗ್ಗೆ ಅಂತ ಹೇಳ್ತಾರೆ ಧರ್ಮಾಂಕ್. ನಂತರ ಈ ಕಡೆ ನಾನು ನಿನ್ನ ಬಗ್ಗೆ ಕಣೋ ಹೇಳಿದ್ದು, ಭಾಗ್ಯ ಅಂತ ಒಳ್ಳೆ ಹೆಂಡತಿ ಸಿಗೋಕೆ ಪುಣ್ಯ ಮಾಡಿರಬೇಕು, ಆದರೆ ನೀನು ಹೇಗೆಗೋ ನಡ್ಕೋತೀಯ ಅಂತ ಹೇಳ್ತಿದ್ದಾರೆ. ಜೊತೆಗೆ ಸರಿಯಾಗಿ ಹೇಳಿದ್ರಿ ಮಾವ, ನೀವು ಹೇಳೋ ಡೈಲಾಗ್ಗೆ ಭಾಗ್ಯ ಅಕ್ಕನ ಫ್ಯಾನ್ಸ್ ಅಂತೂ ಶಿಳ್ಳೆ ಹೊಡೆದಿರ್ತಿದ್ರು ಥಿಯೇಟ್ರಲ್ಲಿ ಹೇಳಿದಿದ್ರೆ ಅಂತ ಹೇಳ್ತಿದ್ದಾರೆ. ಈ ಕಡೆ ತಾಂಡವ್ ಉರ್ಕೋತಾ ಇದ್ದಾರೆ. ನಂತರ ಇಲ್ಲಿ ಭಾಗ್ಯ ತಮ್ಮ ಅತ್ತೆ ಬಗ್ಗೆ ಎಲ್ಲವನ್ನ ಕೂಡ ಹೇಳಿದಾಯಿತು. ಆದರೆ ಈಗ ಅತ್ತೆ ಭಾಗ್ಯ ಬಗ್ಗೆ ಏನಾದರೂ ಹೇಳ್ತಾರ? ನಮಗೆ ಎಲ್ಲರೂ ಕೂಡ ಭಾಗ್ಯ ಶೆಫ್ ಆಗಿ ಹೇಗೆ ಇದ್ದಾರೆ ಅನ್ನೋದು ತುಂಬ ಚೆನ್ನಾಗಿ ಗೊತ್ತದೆ. ಆದರೆ ಮನೇಲಿ ಅವ್ರು ಹೇಗೆ ಇರ್ತಾರೆ ಅನ್ನೋದು ವಿಷಯನ ತಿಳ್ಕೊಬೇಕಲ್ವ. ಏನಾದರೂ ಹೇಳೋಕೆ ಇಚ್ಛೆ ಇಚ್ಛೆ ಪಡ್ತೀರಾ ಅಂತ ಹೋಸ್ಟ್ ಕೇಳ್ತಿದ್ದಾಗೆ ಈ ಕಡೆ ಕುಸುಮವರು ನಾನೇನು ಹೇಳಲಿ ಅಂತಂದರೆ ಎಲ್ಲರೂ ಕೂಡ ಪ್ರೋತ್ಸಾಹ ಮಾಡಿ ಮಾತಾಡಿ ಹೋಗಿ ಅಂತ ಹೇಳಿ ಕುಸುಮ ಆಂಟಿನ ಕಳಿಸ್ತಾರೆ. ನಂತರ ಪೋಡಿಯಂ ಮುಂದೆ ಬಂದಂತಹ ಕುಸುಮ ಅವರು ತಮ್ಮ ಸೊಸೆನ, ಓಕೆ ನನ್ನ ಸೊಸೆ ಅಲ್ಲ ನನ್ನ ಮಗಳು, ನನಗೆ ಗಂಡು ಒಬ್ಬನೇ ಗಂಡು ಮಗ, ನನ್ನ ಮಗಳಿದ್ದಿದ್ರು ಇಷ್ಟು ಚಂದ ನೋಡ್ಕೋತಿರ್ಲಿಲ್ಲ ಅಂತ ಹೇಳ್ತಿದ್ದಾರೆ. ಇದರಿಂದ ಎಲ್ರಿಗೂ ಕೂಡ ತುಂಬಾ ಖುಷಿ ಆಗ್ತಿದ್ರೆ ತಾಂಡು ಉರ್ದು ಹೋಗ್ತಾರೆ. ಜೊತೆಗೆ ನನ್ನ ಸೊಸೆ ಎಷ್ಟು ಮುದ್ದು ಅಂದರೆ, ನಾನು ಸ್ವಲ್ಪ ಘಾಟಿನೇ, ಆದರೆ ನನ್ನನ್ನು ತಲೆ ಮೇಲೆ ಕೂರಿಸ್ಕೊಂಡು ನೋಡ್ಕೋತಿದ್ದಾಳೆ. ಇಂಥ ಸೊಸೆ ಪಡೆದಿರೋ ನಾನೇ ಪುಣ್ಯವಂತೆ. ನನ್ನ ಸೊಸೆ ಹೇಳಿದ್ಲು ನನ್ನ ಅತ್ತೆ ಪಡೆದಿರೋದಕ್ಕೆ ನಾನು ತುಂಬ ಅದೃಷ್ಟ ಮಾಡಿದ್ದೀನಿ ಅಂತ. ಆದರೆ ನಿಜವಾಗ್ಲೂ ಅದೃಷ್ಟ ಮಾಡಿರೋದು ನಾನು ಅಂತ ಸೊಸೆ ಪಡೀಲಿಕ್ಕೆ. ನಾನು ಸ್ವಲ್ಪ ಘಾಟಿ ಆಗಿದ್ರೂ ಕೂಡ ಎಲ್ವನ್ನ ಕೂಡ ಸಹಿಸ್ಕೊಂಡು ತಲೆ ಮೇಲೆ ಇಟ್ಕೊಂಡು ತುಂಬ ಚೆನ್ನಾಗಿ ನೋಡ್ಕೋತಿದ್ದಾರೆ. ನನ್ನ ಮುದ್ದು ಸೊಸೆ ಅಂತ ಹಾಡಿ ಹೊಗಳುತ್ತಾ ಇದ್ದಾರೆ. ನಂತರ ಮುಂದುವರೆದಂಥ ಕುಸುಮ ಅವರು, ನನ್ನ ಸೊಸೆ ಭಾಗ್ಯ ಮದುವೆ ಆಗಿ ಮನೆಗೆ ಬಂದಮೇಲೆ ನಮ್ಮನ್ನೆಲ್ಲ ಎಷ್ಟು ಚೆನ್ನಾಗಿ ನೋಡ್ಕೋತಿದ್ದಾಳೆ, ಮನೆಗೆ ಬರ್ತಿದ್ದಾಗೆ ಸೊಸೆ ಮನೇನ ಒಡೆದ್ಬಿಡ್ತಾಳೆ, ಅತ್ತೆ ಮಾವನ್ನ ಆಶ್ರಮಕ್ಕೆ ಸೇರಿಸ್ಬಿಡ್ತಾರೆ ಅಂತಾರೆ. ಆದರೆ ನನ್ನ ಸೊಸೆ ಒಂದಿನ ಕೂಡ ನಮ್ಮ ಮುಂದೆ ಧ್ವನಿ ಏರಿಸಿ ಮಾತಾಡ್ದವಳಲ್ಲ. ನಮ್ಮನ್ನು ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡ್ಕೋತಿದ್ದಾಳೆ. ನಿಜವಾಗಿ ಹೇಳಬೇಕು ಅಂದರೆ ನನ್ನ ಜೀವನದಲ್ಲಿ ನಾನು ತೆಗೆದುಕೊಂಡಂಥ ಅದ್ಭುತ ನಿರ್ಧಾರಗಳ ನಿರ್ಧಾರಗಳಲ್ಲಿ ನನ್ನ ಸೊಸೆ ಆಯ್ಕೆ ಮಾಡಿದ್ದು ಒಂದು ಕೂಡ. ಸ್ವಲ್ಪ ವರ್ಷಗಳು ಕಳೀತಿದ್ದಾಗೆ ಎಲ್ರಿಗೂ ಅನಿಸ್ಬಿಡುತ್ತೆ, ನನ್ನ ತಂದಿರೋ ಸೊಸೆ ಸರಿಯಾಗಿ ಆಯ್ಕೆ ಆಯಿತು ಇಲ್ವೋ ಅಂತ. ಆದರೆ ನನಗೆ ಒಂದಿನ ಕೂಡ ಅನಿಸಿಲ್ಲ, ನಾನು ಬೆಸ್ಟ್ ಸೊಸೆನ ಆಯ್ಕೆ ಮಾಡಿದ್ದೀನಿ. ಯಾವಾಗಲೂ ನಾನು ಇವಳಿಗೆ ಅಮ್ಮನಾಗೆ ಇರ್ತೀನಿ ಅಂತ ಕುಸುಮ ಅವ್ರು ಹೇಳ್ತಿದ್ದಾಗೆ ಭಾಗ್ಯ ಕಣ್ಗಳಲ್ಲಿ ನೀರು ತುಂಬಿಕೊಳ್ಳುತ್ತೆ. ತನ್ನ ಅತ್ತೆನ ಬಂದು ಅಪ್ ಅಪ್ಕೋತಾರೆ. ನಂತರ ಎಲ್ಲರೂ ಆ ಖುಷಿಯನ್ನು ನೋಡಿ ಸಂಭ್ರಮಿಸ್ತಾರೆ. ಮಕ್ಕಳಂತೂ ಸ್ಟೇಜ್ ಮೇಲೆ ಹೋಗ್ಬಿಡ್ತಾರೆ. ಅಮ್ಮ ನೀನು ಮಾತಾಡಿದ್ದು ನೋಡಿ ಎಷ್ಟು ಖುಷಿ ಆಯಿತು ಗೊತ್ತಾ ಅಂತ, ಚೆನ್ನಾಗಿ ಮಾತಾಡಿದ್ನ, ತುಂಬ ಖುಷಿ ಆಯಿತಾ ಅಂತ ಅಮ್ಮ ಕೇಳ್ತಿದ್ರೆ, ಯಾಕೆ ಅಜ್ಜಿ ಮಾತಾಡಿದ್ದು ಇಷ್ಟ ಆಗಿಲ್ಲ ಅಂತ ಕುಸುಮ ಅವ್ರು ಕೇಳ್ತಿದ್ದಾರೆ. ನಂತರ ಈ ಕಡೆ ಧರ್ಮ ಅಂಕಲ್ ಇಬ್ಬರನ್ನ ಕೂಡ ಈ ರೀತಿ ಸ್ಟೇಜ್ ಮೇಲೆ ನೋಡ್ತಿರುವುದು ತುಂಬಾ ಖುಷಿ ಆಗ್ತದೆ ಅಂತ ಹೇಳ್ತಿದ್ದಾರೆ. ಎಲ್ಲರೂ ಕೂಡ ಸಂಭ್ರಮ ಸಡಗರದಲ್ಲಿದ್ದರೆ ಇಲ್ಲಿ ತಾಂಡವ್ ಉರ್ದು ಹೋಗ್ತಿರುವುದನ್ನು ಭಾಗ್ಯ ಗಮನಿಸ್ಬಿಡ್ತಾರೆ. ತಕ್ಷಣ ಕೋಪದಲ್ಲಿ ಹೊರಗಡೆ ಬಂದಿದ್ದೆ, ನಾನು ಏನು ಅನ್ಕೊಂಡೆ ಬಟ್ ಇಲ್ಲಿ ಏನು ಆಗ್ತಿದೆ ಅಂತ ಉರ್ದು ಹೋಗ್ತಿದ್ದಾರೆ. ನಾನೇನೋ ಅನ್ಕೊಂಡೆ ನಮ್ಮಮ್ಮ ಬಂದಿದೆ, ಅವಳು ಗ್ರಹಚಾರ ಬಿಡಿಸಿ ಓದೋ ಕೊಡ್ಕೊಂಡು ಹೋಗ್ತಾರೆ ಅಂದರೆ ಇನ್ನೇನು ಸ್ಟೇಜ್ ಮೇಲೆ ಹೋಗ್ಬಿಟ್ಟು ಸ್ಪೀಚ್ ಕೊಡ್ತಿದ್ದಾರೆ. ಓ ಶಟ್ ಅಂತ ಅಂದ್ಕೊಂಡು ತಾಂಡವ್ ಉರ್ಕೋತಾ ಇದ್ರೆ ಅದಕ್ಕೆ ಸರಿಯಾಗಿ ಶ್ರೇಷ್ಠ ಕಾಲ್ ಮಾಡ್ತಾರೆ. ಏನದು ಯಾವಾಗಲೂ ಕೂಡ ಕಾಲ್ ಮಾಡೋದೇ ಕೆಲಸ ಅಂದ್ಕೊಳೋದು ಏನು ಶ್ರೇಷ್ಠ, ನಾನೆಲ್ಲಿ ಉರ್ದು ಹೋಗ್ತಾ ಇದ್ರೆ ನಿಂದೇನು ಅಂದಾಗ ಕಾಲ್ ಪಿಕ್ ಮಾಡೋಕ್ಕಾಗಲ್ವ ನಿನ್ನಿಂದ ಅಂತ ಶ್ರೇಷ್ಠ ಜಗಳ ಮಾಡ್ತಿದ್ದಾರೆ. ಇಲ್ಲಿ ನಾನು ಒದ್ದಾಡ್ತಾ ಇದ್ದೇನೆ, ನಾನು ಅಂದ್ಕೊಂಡಿದ್ದೆ ಒಂದು ಆಗಿದ್ದೆ ಇನ್ನೊಂದು ಅಂತ ಹೇಳ್ತಿದ್ರೆ ಏನಾಯಿತು ಅಂತೂ ಅಂತ ಕೇಳ್ತಿದ್ರೆ ಇಲ್ಲಿ ನಮ್ಮಮ್ಮ ಬಂದು ಭಾಗ್ಯಗೆ ಬುದ್ಧಿ ಕಲಿಸ್ತಾರೆ ಅಂದರೆ ಇಲ್ಲಿ ಬೇರೆಯೇ ಆಗ್ತಿದೆ ಅಂತ ಹೇಳ್ತಾರೆ. ಮೊದಲು ಇಲ್ಲಿಂದ ವೆಡ್ಡಿಂಗ್ನ ಚೇಂಜ್ ಮಾಡು, ಯಾವುದೇ ಕಾರಣಕ್ಕೂ ವೆಡ್ಡಿಂಗ್ ವೆನ್ಯೂ ಇಲ್ಲಿ ಇರಬಾರ್ದು ಅಂತಂದರೆ ನಾನು ಯಾಕೆ ಚೇಂಜ್ ಮಾಡಬೇಕು, ಇಷ್ಟೆಲ್ಲ ಅರೇಂಜ್ಮೆಂಟ್ಸ್ ಆದಮೇಲೆ ಹೇಗೆ ಚೇಂಜ್ ಮಾಡೋಕ್ಕಾಗುತ್ತೆ? ತಾಂಡವಂದಾಗಿ ಏನು ಮಾತಾಡ್ತಿದ್ಯಾ ಶ್ರೇಷ್ಠ, ಇಲ್ಲಿ ಭಾಗ್ಯ ಮೇನ್ ಶಿಫ್ ಅಂತ ಗೊತ್ತಾದ ಮೇಲೂ ಕೂಡ ನೀನು ವೆಡ್ಡಿಂಗ್ ಚೇಂಜ್ ಮಾಡಲಿಲ್ಲ ಅಂದರೆ ಏನಾಗುತ್ತೆ ಅಂತ ಗೊತ್ತಿಲ್ವಾ ಅಂದಾಗ ನಾನು ಯಾಕೆ ಯಾವಾಗಲೂ ಕೂಡ ಸ್ಯಾಕ್ರಿಫೈಸ್ ಮಾಡಬೇಕು ಅಂತ ಜಗಳ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಕುಸುಮ ಮತ್ತು ಭಾಗ್ಯ ಇಬ್ಬರು ಕೂಡ ಖುಷಿಯಿಂದ ಮಾತಾಡ್ತಾ ಬರ್ತಿದ್ದಾರೆ. ತಾಂಡವ್ ಮಾತಾಡ್ತಿರೋದು ನಾನು ನೋಡಿದ್ದೆ. ಕುಸುಮ ಭಾಗ್ಯ ಅವರು ತಾಂಡವ್ ಮುಂದೆನೇ ಬರ್ತಾರೆ. ಈ ಕಡೆ ಒಂದು ನಿಮಿಷ ಅಂತ ಹೇಳಿ ಕಾಲ್ ಹಾಗೆ ಇಟ್ಕೊಂಡಿದ್ದಾರೆ ಹೋಲ್ನಲ್ಲಿ. ಬಟ್ ಇಲ್ಲಿ ಏನಪ್ಪ ಇವಾಗ ಏನು ಹೇಳ್ತೀಯ ಅಂದರೆ ಏನು ಏನು ವಿಷಯ ಅಂತ ತಾಂಡವ್ ಕೇಳಿದ್ದಕ್ಕೆ ನಿನಗೇನು ಗೊತ್ತಿಲ್ಲ ಅಂತ ನಾನೇನು ಹೇಳಲ್ಲ, ಎಲ್ಲ ನಿನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಗೊತ್ತು, ಸ್ವಲ್ಪ ನಾನು ಹೇಳೋಕಿದೆ ಅಂತ ಹೇಳಿ ಕುಸುಮ ಅವರು ಮಾತಾಡೋಕೆ ಶುರು ಮಾಡ್ತಿದ್ದಾರೆ. ನೋಡು ತಾಂಡವ್, ನಿನ್ಗೆ ಯಾವಾಗಲೂ ಹೇಳ್ತಿದ್ದೆ ಭಾಗ್ಯ ನನಗೆ ಸರಿ ಸಮ ಅಲ್ಲ, ವಿ ಓದಿಲ್ಲ, ವಿದ್ಯೆ ಇಲ್ಲ, ನನ್ನಷ್ಟು ಕೆಟ್ಟ ಕೆಲಸ ಮಾಡೋದಿಲ್ಲ ಅಂತ. ಆದರೆ ಇವಾಗ ನೋಡಿದ್ಯಾ, ನೀನು ಹೇಳುವ ಹಾಗೆ ವಿದ್ಯೆ ಇಲ್ಲ ಅಂದರೆ ಓದಿ ಚೆನ್ನಾಗಿ ಒಳ್ಳೆ ಮಾರ್ಕ್ಸ್ ಕೂಡ ತೊಗೊಂಡು ಪಾಸ್ ಆದ್ಲು, ಜೊತೆಗೆ ಇಂಥ ದೊಡ್ಡ ಹೋಟೆಲಲ್ಲಿ ಕೆಲಸಕ್ಕೆ ಸೇರ್ಕೊಂಡಿದ್ದಾಳೆ, ನಿನ್ನಷ್ಟೇ ಸಮಕ್ಕೆ ದುಡಿತಿದ್ದಾಳೆ, ನಿನ್ನಷ್ಟೇ ಸಮ ಪ್ರಮಾಣದಲ್ಲಿ ಸಮಸ್ಥಾನದಲ್ಲಿದ್ದಾಳೆ. ಈಗ ಇನ್ನೇನು ಪ್ರಾಬ್ಲಮ್ ನಿನಗೆ? ಇನ್ನು ಮುಂದೆನಾದರೂ ಡಿವೋರ್ಸ್ ವಿಷಯನ ನೀನು ಎತ್ತಬಾರ್ದು ಅಂತ ಹೇಳ್ತಿದ್ದಾರೆ ಕುಸುಮ ಅವರು. ಈ ಮಾತನ್ನು ಕೇಳಿಸ್ಕೊಂಡಿದ್ದೆ ಶ್ರೇಷ್ಠ ಅಲ್ಲಿ ಫುಲ್ ಅಪ್ಸೆಟ್ ಆಗ್ತಿದ್ದಾಳೆ. ಈ ಕಡೆ ಏನಾಯಿತು ಸೊಸೆ ಮುದ್ದು ನಿನಗೆ, ಯಾಕೆ ಮದುವೆ ಕೋಕೇನಾದರೂ ಬೆತ್ತ ಅಂತ ಹೇಳಿ ರೇಗ್ಸೋಕೆ ಮುಂದಾಗ್ತಿದ್ದಾರೆ ಸುಂದ್ರಿ.
ನಂತರ ಈ ಕಡೆ ಸುನಂದವರು ಹಾಗೆ ಧರ್ಮ ಅಂಕಲ್ ಇಬ್ಬರು ಕೂಡ ಪಾಪ ಕುಸುಮ ಅವರು ಎಷ್ಟು ಕಷ್ಟಪಡ್ತಿದ್ದಾರಲ್ವಾ, ಪಾಪ ಸೊಸೆ ಜೀವನನ ಸರಿ ಮಾಡೋದಕ್ಕೆ, ಪಾಪ ಯಾವ ತಾಯಿಗೂ ಕೂಡ ಇಂಥ ಕಷ್ಟ ಬರಬಾರ್ದು ಅಂತ ಹೇಳ್ತಿದ್ದಾರೆ. ನಂತರ ನಾವಿಲ್ಲಿರೋದು ಸರಿಯಲ್ಲ, ಬನ್ನಿ ಹೋಗೋಣ ಅಂತ ಬೀಗ್ತಿಯಮ್ಮ ಹಾಗೆ ಧರ್ಮ ಅಂಕಲ್ ಇಬ್ಬರು ಕೂಡ ಮಗನ ಹತ್ರ ಬರ್ತಾರೆ. ಈಗಲಾದರೂ ಅಳಿಯ ಅಂದರೆ ನಿಮ್ಮ ಸವಾಲಲ್ಲೆಲ್ಲ ಕೂಡ ನಮ್ಮ ಭಾಗ್ಯ ಗೆದ್ದಿದ್ದಾಳಲ್ವ, ಈಗಲಾದರೂ ಹೆಂಡತಿ ಅಂತ ಒಪ್ಕೋಬೇಕಲ್ವ, ನೀವು ಒಪ್ಕೋತೀರಾ ಅಲ್ವಾ ಅಂತ ಕೇಳ್ಕೊತಿದ್ರೆ, ಏನ್ರೀ ಸುನಂದ್ ಅವರೇ ನೀವು, ಅವಳು ಸವಾಲಲ್ಲೆಲ್ಲ ಗೆದ್ದಿದ್ದಾಳೆ, ಅವ್ನು ಅನ್ಕೊಂಡಾಗೆ ಸಾಧಿಸಿದಾಳೆ, ಅವನ ಹತ್ರ ಏನು ಕೇಳ್ಕೊಳ್ಳೋದು, ಬೇಡ್ಕೋತಾ ಇದ್ದೀರಲ್ಲ, ಅವ್ನು ಇರಬೇಕು ಅಷ್ಟೇ, ಡಿವೋರ್ಸ್ ಯಾಕೆ ಕೊಡ್ತಾನೆ, ಇನ್ನೂ ಆ ಡಿವೋರ್ಸ್ ಮ್ಯಾಟರೆಲ್ಲ ಇಲ್ಲ ಅಂತ ಎಲ್ಲಿ ಹೇಳ್ತಾ ಇದ್ರೆ ಕುಸುಮ ಅವರು, ಏನಮ್ಮ ಇದು ಇಂಥ ಹೋಟೆಲಲ್ಲಿ ನಿಂತ್ಕೊಂಡು ಮಧ್ಯದಲ್ಲಿ ನಿಂತ್ಕೊಂಡು ಈ ರೀತಿ ಪ್ರಶ್ನೆ ಮಾಡಿ ಮಾತಾಡ್ತಿದ್ಯಲ್ಲ, ಮರ್ಯಾದೆ ಹೋಗಲ್ವಾ ನಂದು, ಎಲ್ಲ ಕೂಡ ಈ ಕಡೆನೇ ನೋಡ್ತಿದ್ದಾರೆ ಅಂತ ತಾಂಡವ ಹೇಳ್ತಿದ್ದಾರೆ. ಅಂದ್ರೆ ಈ ಕಡೆ ಧರ್ಮ ಅಂಕಲ್, ಏನಪ್ಪ ನಿನಗೆ ಮಧ್ಯದಲ್ಲಿ ನಿಲ್ಲಿಸಿ ಮಾತಾಡ್ತಿದ್ದೀವಿ ಎಲ್ಲರ ಮುಂದೆ ಅಂತ ಮರ್ಯಾದೆ ಹೋಗ್ತಿದ್ಯಾ, ನೀನು ನಡು ನೀರಲ್ಲಿ ಕೈ ಬಿಟ್ಟು ಹೋಗ್ತಿದ್ಯಲ್ಲ, ಇದು ಸರಿನಾ ನೀನು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಜೊತೆಗೆ ಅಪ್ಪ ನನಗೆ ನಂದೇ ಆದ ಲೈಫ್ ಇದೆ, ನಂದೇ ಆದ ಜೀವನದಲ್ಲಿ ನಂದೇ ಆದ ಅಧಿಕಾರ ಇದೆ, ನಂದೇ ಆದ ಲೈಫ್ ಬಗ್ಗೆ ಯೋಚನೆ ಮಾಡಿ ತೀರ್ಮಾನ ತಗೊಳ್ಳೋದಕ್ಕೆ ಅಂತ ಮಾತಾಡ್ತಿದ್ರೆ, ಇನ್ನೇನು ಮಾತಾಡೋದಲ್ಲ, ನಿನ್ನ ನಿಂದೇ ಆದ ಅಧಿಕಾರ ನಿರ್ಧಾರ ಏನು, ಅಲ್ಲಿ ಭಾಗ್ಯ ವಿಷಯವಾಗಿ ನೀನು ಯಾವುದನ್ನು ಕೂಡ ನೀನು ನಿರ್ಧಾರ ಮಾಡೋಕ್ಕಾಗೋದಿಲ್ಲ, ಯಾಕಂದರೆ ಭಾಗ್ಯ ನಿನಗೆ ಸರಿಯಾದಂಥ ಹೆಂಡತಿ, ಅಂಥವಳನ್ನ ನೀನು ಡಿವೋರ್ಸ್ನ ಮಾಡೋ ಹಾಗಿಲ್ಲ ಅಂತ ಕುಸುಮ ಅವ್ರು ಹೇಳ್ತಿದ್ದಾರೆ. ಮತ್ತೆ ಮುಂದುವರೆದಂಥ ಕುಸುಮ ಅವರು, ನಿನಗೆ ನಿನ್ನ ಜೀವನದಲ್ಲಿ ಏನಾದರೂ ತಗೊಳ್ಳೋ ನಿರ್ಧಾರ ತಗೊಳ್ಳೋ ಅಧಿಕಾರ ಇರ್ಬೋದು, ಆದರೆ ನನ್ನ ಸೊಸೆ ಬದುಕಲ್ಲಿ ಆಟ ಆಡುವ ಅಧಿಕಾರ ನಿನಗಿಲ್ಲ ಅಂತ ಹೇಳ್ತಿದ್ರೆ, ದಯವಿಟ್ಟು ರೀ ಕೈ ಮುಗ್ದು ಕೇಳ್ಕೊತಿದ್ದೀನಿ, ನನಗೋಸ್ಕರ ಅಲ್ಲ, ಅಟ್ಲೀಸ್ಟ್ ಮನೆ ಮಕ್ಳಿಗೋಸ್ಕರನಾದರೂ ನಿಮ್ಮ ನಿರ್ಧಾರನ ಬದಲಾಯಿಸಿ ಅಂತ ಆಗಲೂ ಕೂಡ ಭಾಗ್ಯ ಕೈ ಮುಗ್ದು ಕಣ್ಣೀರು ಹಾಕಿ ಕೇಳ್ಕೊತಾರೆ. ನೀವು ಯಾರೇ ಎಷ್ಟು ಹೇಳಲಿ, ಭಾಗ್ಯ ಎಷ್ಟೇ ಸಾಧನೆ ಮಾಡಲಿ, ಆದರೆ ನನ್ನ ನಿರ್ಧಾರ ಮಾತ್ರ ಯಾವುದೇ ಕಾರಣಕ್ಕೂ ಬದಲಾಗೋದಿಲ್ಲ ಅಂತ ಹೇಳಿ ಸಿಟ್ಟು ಮಾಡ್ಕೊಂಡಿದ್ದೆ ಅಲ್ಲಿಂದ ಹೋಗ್ತಾ ಇದ್ರೆ ಹಿತ ಎದುರಾಗ್ತಾರೆ. ಹಿತನ ನೋಡಿದ್ದೆ ಭಯ ಶುರುವಾಗಿದೆ ತಾಂಡವ್ಗೆ. ಹಾಗಿದ್ರೆ ಏನಪ್ಪ ಆಗತ್ತೆ, ಹಿತ ತಾಂಡವ್ನ ಶ್ರೇಷ್ಠ ಜೊತೆ ನೋಡಿದಾಯ್ತು, ತಾಂಡವ್ ಮದುವೆ ಆಗಿದೆ ಅಂತ ಕೂಡ ಗೊತ್ತದೆ, ಆದರೆ ಅದು ಭಾಗ್ಯ ಗಂಡನ ಭಾಗ್ಯ ಲೈಫಲ್ಲಿ ಇಂಥ ಘಟನೆ ನಡೀತಿದ್ಯಾ ಬಾ ಅನ್ನೋ ಸತ್ಯ ತಿಳಿದಿದ್ದೆ. ಇದು ಭಾಗ್ಯ ಗಂಡ ಅನ್ನೋ ಸತ್ಯ ಗೊತ್ತಾಗ್ತದಾಗೆ ಈ ಕಡೆ ಭಾಗ್ಯಗೆ ವಿಷಯನ ತಿಳಿಸ್ತಾರ. ಭಾಗ್ಯ ಬದುಕಲ್ಲಿ ಒಂದು ದೊಡ್ಡ ಮಹತ್ತರವಾದಂಥ ಒಂದು ತೀರ್ಮಾನ ತಗೊಳ್ಳೋ ಸಮಯ ಬಂದೇ ಬಿಡ್ತಾ. ಹಾಗಿದ್ರೆ ಏನೆಲ್ಲ ಆಗತ್ತೆ, ಏನಾಗ್ಬೋದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.